ಸ್ವಲ್ಪ ಇದು ನಮ್ಮ ಉಪಾಧ್ಯಕ್ಷರಾದಂಥ ಭಾಸ್ಕರ್ ಗೌಡರಿಗೂ ಆತ್ಮೀಯ ಸ್ವಾಗತ ಕೋರ್ತಿದ್ದೇನೆ. ಕಳಸ ಗ್ರಾಮ ಪಂಚಾಯತಿ ಎಲ್ಲ ಗೌರವಾನ್ವಿತ ಸದಸ್ಯರಿಗೂ ಆತ್ಮೀಯ ಸ್ವಾಗತವನ್ನು ಕೋರ್ತಿದ್ದೇನೆ. ಹಾಗೂ ಪ್ರಸಿದ್ಧ ಮಿತ್ರರಾದ ರವಿಕುಮಾರ್ ಆತ್ಮೀಯ ಸ್ವಾಗತವನ್ನು ಕೋರ್ತಿದ್ದೇನೆ. ಹಾಗೂ ಕಳಸ ಗ್ರಾಮ ಪಂಚಾಯತಿಯ ಸಮಸ್ತ ಗ್ರಾಮಸ್ಥರಿಗೂ ಆತ್ಮೀಯ ಸ್ವಾಗತವನ್ನು ಕೋರ್ತಿದ್ದೇನೆ. ಹಾಗೂ ನಮ್ಮ ಎನ್ ಜಿ ಒ ಅವರಿಗೂ ಆತ್ಮೀಯ ಸ್ವಾಗತವನ್ನು ಕೋರ್ತಿದ್ದೇನೆ. ಎಪ್ಪತ್ತೊಂಬತ್ತನೇ ವರ್ಷದ ಸ್ವಾತಂತ್ರ್ಯೋತ್ಸವದ ಬಗ್ಗೆ ಶುಭಾಶಯ ಕೋರಬೇಕಂತ ನಮ್ಮ ಗ್ರಾಮ ಪಂಚಾಯತ್ ಗೌರವಾನ್ವಿತ
ಎಲ್ಲರಿಗೂ ಶುಭೋದಯ. ಎಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತೇನೆ. ಇಲ್ಲಿ ಸೇರಿರುವಂಥ ಎಲ್ಲ ಗೌರವಾನ್ವಿತ ಉಪಾಧ್ಯಕ್ಷರೇ, ಸದಸ್ಯರುಗಳೇ ಹಾಗೂ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳೇ ಹಾಗೂ ಸಿಬ್ಬಂದಿ ವರ್ಗದವರೇ, ಇಂದು ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದು ಸ್ವಾತಂತ್ರ್ಯ ಬಂದಂತಹ ದಿನ. ಈ ದಿನದಿಂದ ನಾವು ಮಹಾನ್ ವ್ಯಕ್ತಿಗಳು, ಅಂದರೆ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂತಹ ಮಹಾನ್ ವ್ಯಕ್ತಿಗಳನ್ನ ನೆನಪಿಸ್ಕೊಳ್ಳುತ್ತಾ ನಾನು ಎರಡು ಮಾತನ್ನು ಆಡ್ತೇನೆ.
ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ ಮಾಡುವುದು ಕರ್ನಾಟಕ ಪಂಚಾಯಿತಿ ಪರವಾಗಿ ಸ್ವಾತಂತ್ರ್ಯ ಸ್ವಾತಂತ್ರ್ಯ ದಿನಾಚರಣೆ ಮಾಡ್ತಾ ಇದ್ದಾರೆ. ಇವುಗಳನ್ನು ಅಧ್ಯಕ್ಷತೆಯನ್ನು ಇವತ್ತಿನ ಕರೆಯ ಅಧ್ಯಕ್ಷರನ್ನು ವಹಿಸಿ ಈ ಧ್ವಜಾರೋಹಣ ಕಾರ್ಯಕ್ರಮ. ಹಾಗೆ ಇವತ್ತು ಮುಖ್ಯ ಅತಿಥಿಗಳಾಗಿ ನಮ್ಮ ಕಾಂಗ್ರೆಸ್ಸಿನ ಕೆ ಪಿ ಸಿ ಸಿ ಸದಸ್ಯರಾಗಿರುವಂಥ ಮಾಜಿ ಜಿಲ್ಲಾ ಪಂಚಾಯತ್ ಪ್ರಭಾಕರ್ ಗೌಡರು ಅವರಿಗೂ ಸ್ವಾಗತ. ಮತ್ತು ರಾಜೇಂದ್ರ ಜಬ್ಬಾರ್ ಅವರು, ಜಿಲ್ಲಾ ಕಾಂಗ್ರೆಸ್ ಕಾರ್ಯದರ್ಶಿಗಳು, ಅವರು ಸಹ ಇಲ್ಲಿಗೆ ಆಗಮಿಸಿದ್ದಾರೆ. ಅವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತೇನೆ. ಹಾಗೂ ನಮ್ಮ ಎಲ್ಲ ಒಟ್ಟಿಗೆ ಹಾಂ ಶ್ರೇಣಿಕ್ ಅವರಿದ್ದಾರೆ, ಅವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಈ ಕಾರ್ಯಕ್ರಮವನ್ನು ಭಾಸ್ಕರ್ ಗೌಡರು ನಡೆಸಿಕೊಡ್ತಾರೆ.
ಇದೊಂದು ಮಾಡಿ ಮತ್ತೆ ಒಟ್ಟಿಗೆ ಹಾಂ, ಒಟ್ಟಿಗೆ.
ಒಟ್ಟಿಗೆ ಬೋಲೋ ಭಾರತ್ ಮಾತಾ ಕಿ. ಹಾಗೆ ಕೆ ಹಾಗೆ ಕೆ ಪಿ ಸಿ ಸಿ ಸದಸ್ಯರಾಗಿರುವಂಥ ಪ್ರಭಾಕರ್ ಗೌಡರು ಸಹ ಇಲ್ಲಿಗೆ ಆಗಮಿಸಿದ್ದಾರೆ. ಅವರಿಗೂ ಸಹ ನಿಮ್ಮೆಲ್ಲರ ಹೃತ್ಪೂರ್ವಕವಾದ ಸ್ವಾಗತವನ್ನು ಕೋರ್ತೇನೆ. ಡಿ ಸಿ ಸಿ ಸದಸ್ಯರಾಗಿರುವಂಥ ರಾಜಾ ಜಬ್ಬಾರ್ ಸಹ ಇಲ್ಲಿಗೆ ಆಗಮಿಸಿದ್ದಾರೆ. ಅವರಿಗೂ ಸಹ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂಥ ಸ್ವಾಗತವನ್ನು ಕೋರ್ತೇನೆ. ಹಾಗೂ ಇಲ್ಲಿ ಆಗಮಿಸಿರುವಂಥ ಎಲ್ಲರಿಗೂ ಸ್ವಾಗತವನ್ನು ಕೋರ್ತಾ ಈ ಧ್ವಜಾರೋಹಣ ಕಾರ್ಯಕ್ರಮ ಬ್ಲಾಕಿನ ಅಧ್ಯಕ್ಷರಾದ ಶ್ರೀ ಶ್ರೇಣಿಕರವರು ನಡೆಸಿಕೊಡ್ಬೇಕಾಗಿ ಕೋರ್ತೇನೆ.
ಬೋಲೋ ಭಾರತ್ ಮಾತಾ ಕಿ.
ಶ್ರೀಮತಿ ಮೀನಾಕ್ಷಿ ಎಸ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು, ಮೂಡಿಗೆರೆ ತಾಲೂಕು ಅವರನ್ನು ಬರಮಾಡ್ಕೊಳ್ತಾ ಇದ್ದೇವೆ. ಹಾಗೆ ಶ್ರೀಮತಿ ಸುನೀತಾ ಕುಮಾರಿ, ಮಾನ್ಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಕಳಸ ಇದ್ದೇವೆ. ಹಾಂ, ಟೀಕ್. ಎಪ್ಪತ್ತೊಂಬತ್ತನೇ ಸ್ವತಂತ್ರ ದಿನಾಚರಣೆ ಕಾರ್ಯಕ್ರಮ ಇದೀಗ ಪ್ರಾರಂಭವಾಗಲಿದೆ. ಚಂದ್ರಶೇಖರ್ ಸರ್ ರೆಡಿ ರೆಡಿ ಇದ್ದೀರಾ ಸರ್? ಓಕೆ. ಇದೀಗ ಮೊದಲಿಗೆ ವಂದೇ ಮಾತರಂ ಗೀತೆ ವಿದ್ಯಾರ್ಥಿಗಳಿಂದ ಪ್ರಾರಂಭವಾಗಲಿದೆ.
ಮಾತರಂ, ವಂದೇ ಮಾತರಂ. ಸುಜಲಾಂ ಸುಫಲಾಂ ಮಲಯಜ ಶೀತಲಾಂ ಸಸ್ಯಶ್ಯಾಮಲಾಂ ಮಾತರಂ, ವಂದೇ ಮಾತರಂ. ಶುಭ್ರಜ್ಯೋತ್ಸ್ನಾ ಪುಲಕಿತಯಾಮಿನಿ ಪುಲ್ಲಕುಸುಮಿತಾ ದ್ರುಮದಳಶೋಭಿನಿ ಸುಹಾಸಿನಿ ಸುಮಧುರಭಾಷಿಣಿ ಸುಖದಾಂ ವರದಾಂ ಮಾತರಂ, ವಂದೇ ಮಾತರಂ, ವಂದೇ ಮಾತರಂ.
ವಿದ್ಯಾರ್ಥಿಗಳಿಗೆ ಧನ್ಯವಾದಗಳು. ಇದೀಗ ಧ್ವಜಾರೋಹಣ ಕಾರ್ಯಕ್ರಮ ನೆರವೇರಲಿದೆ. ಆರಕ್ಷಕ ದಳದವರಿಂದ ಧ್ವಜಾರೋಹಣಕ್ಕೆ ಗೌರವ ಸೂಚನೆಯೊಂದಿಗೆ ಧ್ವಜಾರೋಹಣ ಕಾರ್ಯಕ್ರಮವನ್ನು ಮಾನ್ಯ ತಹಶೀಲ್ದಾರ್ ಅವರಾದ ಶ್ರೀಮತಿ ಕಾವ್ಯ ಮೇಡಮ್ ಅವರು ನೆರವೇರಿಸಿಕೊಡ್ಬೇಕಾಗಿ ಕೇಳ್ಕೊಳ್ತೇನೆ.
Parade! Will slope up! Slope up! Parade! National salute! Present up!
ಜನಗಣ ಮನ ಅಧಿನಾಯಕ ಜಯ ಹೇ ಭಾರತ ಭಾಗ್ಯ. ತವ ಶುಭ ನಾಮೇ ಜಾಗೆ, ತವ ಶುಭ ಆಶಿಷ ಮಾಗೆ.
गाहे तव जय गाथा। जनगण मंगलदायक जय हे भारत भाग्य विधाता। जय हे जय हे जय हे जय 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 हे। हमारा विजयी विश्व तिरंगा प्यारा, झंडा ऊंचा रहे हमारा, विजयी विश्व तिरंगा प्यारा। सदा शक्ति सरसाने वाला, प्रेम सुधा बरसाने वाला, वीरों को हर्षाने वाला, मातृभूमि का तन मन सारा, झंडा ऊंचा रहे हमारा, विजयी विश्व तिरंगा प्यारा। है जान भले ही जाए, विश्व विजय करके दिखलाए, तब हो ये प्रण पूर्ण हमारा, झंडा ऊंचा रहे हमारा, विजयी विश्व तिरंगा प्यारा, झंडा ऊंचा रहे हमारा। जय भारत जननीय तनुजाते, जय हे कर्नाटक माते, जय सुंदर नदी ವನಗಳ ನಾಡೆ, ಜಯ ಹೇ ರಸ ಋಷಿಗಳ ಬೀಡೆ. ಭೂದೇವಿಯ ಮಕುಟದ ನವಮಣಿ, ಗಂಧದ ಚಂದದ ಹೊನ್ನಿನ ಗಣಿ, ರಾಘವ ಮಧುಸೂದನರವತರಿಸಿದ ಭಾರತ ಜನನಿಯ ತನುಜಾತ ಘೋಷ, ಜನನಿಯ ಜೀವವು ನಿನ್ನಾವೇಶ, ಹಸುರಿನ ಗಿರಿಗಳ ಸಾಲೆ, ನಿನ್ನಯ ಕೊರಳಿನ ಮಾಲೆ, ಕಪಿಲ ಪತಂಜಲ ಗೌತಮ ದಿನನುತ ಭಾರತ ಜನನಿಯ ತನುಜಾತೆ. ಶಂಕರರ ಮನುಜ ವಿದ್ಯಾರಣ್ಯ ಬಸವೇಶ್ವರ ಮಧ್ವರ ದಿವ್ಯಾರಣ್ಯ, ರನ್ನ ಷಡಕ್ಷರಿ ಪೊನ್ನ, ಪಂಪರ ಕುಮಿಪತಿ ಜನ್ನ, ಕುಮಾರ ವ್ಯಾಸರ ಮಂಗಳಧಾಮ, ಕವಿ ಕೋಗಿಲೆಗಳ ಪುಣ್ಯಾರಾಮ, ನಾನಕ ರಾಮಾನಂದ ಕಬೀರರ ಭಾರತ ಜನನಿಯ ತನುಜಾತೆ. ತೈಲಪ ಹೊಯ್ಸಳರಾಳಿದ ನಾಡೆ, ಡಂಕಣ ಜಕಣರ ನೆಚ್ಚಿನ ಬೀಡೆ, ಕೃಷ್ಣ ಶರಾವತಿ ತುಂಗ ಕಾವೇರಿಯವರ ರಂಗ, ಚೈತನ್ಯ ಪರಮಹಂಸ ವಿವೇಕರ ಭಾರತ ಜನನಿಯ ತನುಜಾತೆ. ಸರ್ವ ಜನಾಂಗದ ಹಿಂದೂ ಕ್ರೈಸ್ತ ಮುಸಲ್ಮಾನ, ಪಾರಸಿಕ ಜೈನರು ಜ್ಞಾನ, ಜನಗಣ ಹೋಲುವ ದೊರೆಗಳ ಧಾಮ, ಗಾಯಕ ಮೈನಿಕರ ರಾಮ, ಕನ್ನಡ ನುಡಿ ಕುಣಿದಾಡುವ ಗೇಹ, ಕನ್ನಡ ತಾಯಿಯ ಮಕ್ಕಳ ದೇಹ, ಭಾರತ ಜನನಿಯ ತನುಜಾತೆ. ಜಯ ಹೇ.
ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ, ಜಯ ಹೇ ಕರ್ನಾಟಕ ಮಾತೆ. ಯೋಗಿಯ ನೋಡಲ್ಲಿ, ನೇಗಿಲ ಹಿಡಿದ ಹೊಲಗಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಫಲವನ್ನು ಬಯಸದ ಸೇವೆಯ ಪೂಜೆ ಕರ್ಮವೇ ಪರ ಸಾಧನವು. ಕಷ್ಟಗಳನ್ನ ದುಡಿವನೆ ತ್ಯಾಗಿ, ಸೃಷ್ಟಿಯ ನಿಯಮದೊಳವನೇ ಭೋಗಿ. ನೇಗಿಲ ಹಿಡಿದ ಹೊಲಗಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಲೋಕಗಳೇನೇ ನಡೆಯುತ್ತಲಿರಲಿ, ತನ್ನೀಗ ದನವ ಬಿಡುವುದೇ ಇಲ್ಲ. ನೇಗಿಲ ಹಿಡಿದ ಹೊಲಗಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಬಾಳಿತು ನಮ್ಮಿ ನಾಗರಿಕತೆ ಮಣ್ಣುಡಿ ನೇಗಿಲಿನ ಆಶ್ರಯದಿ. ನೇಗಿಲ ಹಿಡಿದ ಕೈಯ ಜಾರದಿ ದೊರೆಗಳು ದರ್ಪಗಳಾಡಿದರು. ನೇಗಿಲ ಬಲಗಳು ವೀರರು ಮೆರೆದರು, ಶಿಲ್ಪಿಗಳೆಸೆದರು, ಕವಿಗಳು ಬರೆದರು. ಯಾರು ಅರಿಯದ ನೇಗಿಲ ಯೋಗಿಯ ಲೋಕಕ್ಕೆ ಅನ್ನವ ನೀಡುವನು. ಹೆಸರನ್ನು ಬಯಸದೆ, ಅತಿ ಸುಖ ಕೆಡಿಸದೆ, ದುಡಿವನು ಗೌರವ ಕಾಶಿಸದೆ. ನೇಗಿಲ ಕುಳದೊಳಗಡಗಿದೆ ಧರ್ಮ, ನೇಗಿಲ ಮೇಲೆ ನಿಂತಿದೆ ಧರ್ಮ. ನೇಗಿಲ ಹಿಡಿದ ಹೊಲಗಳು ಹಾಡಿಸದೆ ಸೇವೆಯ ಪೂಜೆ ಕರ್ಮವೇ ಪರ ಸಾಧನವು. ಕಷ್ಟಗಳನ್ನ ದುಡಿವನೆ ತ್ಯಾಗಿ, ಸೃಷ್ಟಿಯ ನಿಯಮದೊಳವನೇ ಭೋಗಿ. ನೇಗಿಲ ಹಿಡಿದ ಹೊಲಗಳು ಹಾಡುತ್ತ ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ, ಉಳುವ ಯೋಗಿಯ ನೋಡಲ್ಲಿ.
ಹಾಗೆ ಧ್ವಜಾರೋಹಣ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿದಂತಹ ಮಾನ್ಯ ತಹಶೀಲ್ದಾರ್ ಕಳಸಾ ತಾಲೂಕು ದಂಡಾಧಿಕಾರಿಗಳು ಶ್ರೀಮತಿ ಕಾವ್ಯ ಮೇಡಮ್ ಅವರಿಗೂ ಧನ್ಯವಾದಗಳು. ಇದೀಗ ಧ್ವಜ ಸಂದೇಶ ಕಾವ್ಯ ಮೇಡಮ್.
ಶ್ರೀ ಗುರುಭ್ಯೋ ನಮಃ. ಎಲ್ಲರಿಗೂ ನನ್ನ ನಮಸ್ಕಾರಗಳು. ರತ್ನಾಕರ ದ್ಯೌತಪದಾಂ ಹಿಮಾಲಯ ಕಿರೀಟಿಣೀಂ ಬ್ರಹ್ಮರಾಜರ್ಷಿ ರತ್ನಾಢ್ಯಾಂ ವಂದೇ ಭಾರತ ಮಾತರಂ. ಅರ್ಥಾತ್ ನನ್ನ ತಾಯಿ, ನಮ್ಮ ನಿಮ್ಮೆಲ್ಲರ ತಾಯಿ ಭಾರತ ಮಾತೆ ತನ್ನ ಪದ ಸ್ಥಳದಲ್ಲಿ, ಪಾದದಂಗಳದಲ್ಲಿ ಮೂರು ಕಡೆಯಿಂದಲೂ ಸಾಗರದಿಂದ ಸುತ್ತುವರಿಯಲ್ಪಟ್ಟಿದ್ದಾಳೆ. ತನ್ನ ಶಿಖರದಲ್ಲಿ ಸೌಮ್ಯವಾದ ರುದ್ರರಮಣೀಯವಾದ ಹಿಮಾಲಯವನ್ನೇ ಕಿರೀಟವನ್ನಾಗಿ ಧರಿಸಿದ್ದಾಳೆ. ಜೊತೆಗೆ ತನ್ನ ಒಡಲಲ್ಲಿ ಅನೇಕ ಸಾಧು ಸಂತರನ್ನ, ಋಷಿ ಮುನಿಗಳನ್ನ, ಮಹಾನ್ ಪುರುಷರನ್ನ, ಮಹನೀಯ ಮಹಿಳೆಯರನ್ನ ಹೊತ್ತು ಹೆತ್ತು ಸಲಹಿದ್ದಾಳೆ. ಇಂತಹ ಪುಣ್ಯ ತಾಯಿ ಅನೇಕ ನೂರಾರು ವರ್ಷಗಳ ದಾಸ್ಯತ್ವದಿಂದ ಮುಕ್ತಿ ಹೊಂದಿ ಎಪ್ಪತ್ತೆಂಟು ವರ್ಷಗಳ ಸ್ವಾತಂತ್ರ್ಯ ಸಂಭ್ರಮವನ್ನು ಉತ್ಸವ ಮಾಡಿ ಇಂದು ಎಪ್ಪತ್ತೊಂಬತ್ತನೆಯ ವರ್ಷಕ್ಕೆ ಕಾಲಿಡ್ತಾ ಇದ್ದಾಳೆ. ಅಂತಹ ಸುದಿನ ಈ ದಿನ. ಹಾಗಾಗಿ ಇಲ್ಲಿ ನೆರೆದಿರುವ, ಮಳೆಯಲ್ಲಿ ನಿಂತಿರುವ ನಿಮಗೆಲ್ಲರಿಗೂ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ಸ್ವಾತಂತ್ರ್ಯ ದಿನಾಚರಣೆಯ ಸಂದೇಶವನ್ನ ಕೆಲವೇ ಮಾತುಗಳಲ್ಲಿ ಹೇಳಿ ಮುಗಿಸ್ತೇನೆ. ಮೊದಲನೇ ಸಂದೇಶ ಅಂದ್ರೆ, ನಮಗೆ ಸ್ವಾತಂತ್ರ್ಯ ಯಾರಿಂದ ಬಂತು, ನಮಗೆ ಸ್ವಾತಂತ್ರ್ಯ ಹೇಗೆ ಬಂತು? ಒಬ್ರು ಹೇಳ್ಬೋದು ಗಾಂಧೀಜಿಯಿಂದ ಬಂತು, ಇನ್ನೊಬ್ರು ಭಗತ್ ಸಿಂಗ್, ಇಲ್ಲ ಅಂಬೇಡ್ಕರ್ ಅಥವಾ ಸುಭಾಷ್ ಚಂದ್ರ ಬೋಸ್. ಹೌದು, ಇಂತಹ ಅನೇಕ ನಾಯಕರಿಂದ ನಮಗೆ ಸ್ವಾತಂತ್ರ್ಯ ಬಂತು. ಜೊತೆಗೆ ಸತ್ಯ, ಶಾಂತಿ, ಅಹಿಂಸೆ ಅನ್ನೋ ಮಾರ್ಗಗಳೊಂದಿಗೆ ಹಿಂಸಾತ್ಮಕ ಕ್ರಾಂತಿಯೂ ಇತ್ತು, ವಿಚಾರ ಕ್ರಾಂತಿಯೂ ಇತ್ತು, ಧಾರ್ಮಿಕ ಕ್ರಾಂತಿಯೂ ಇತ್ತು. ಇದರ ಅರ್ಥ ಏನು ಅಂದ್ರೆ, ಗುರಿ ಯಾವುದೇ ಆಗಿರ್ಬೋದು ಅಥವಾ ನಿಮ್ಮೆಲ್ಲರ ಗುರಿ ಒಂದೇ ಆಗಿರಬಹುದು, ಮಾರ್ಗಗಳು ನೂರಾರು ಇರ್ತವೆ, ಆದರೆ ಯಾವತ್ತೂ ಉದ್ದೇಶ ಉತ್ತಮವಾಗಿರ್ಬೇಕು, ಶ್ರದ್ಧೆ, ನಿಷ್ಠೆ, ಕಠಿಣ ಪರಿಶ್ರಮ ಇರಬೇಕು. ಆಗ ಖಂಡಿತ ಯಾವ ಗುರಿಯನ್ನಾದರೂ ಸಾಧಿಸಬಹುದು ಅನ್ನೋದು ಮೊದಲನೆಯ ಸಂದೇಶ. ಇನ್ನು ಎರಡನೇ ಸಂದೇಶ ಏನು ಅಂದ್ರೆ, ಬಹಳ ಪುರಾತನವಾದ ಆರ್ಯೋಕ್ತಿ ಒಂದು ಉತ್ತಮವಾದ ಮಾತನ್ನ ಹೇಳುತ್ತೆ. ಏನಂದ್ರೆ, ಧೀರಾಹ ಭೋಗ್ಯ ವಸುಂಧರ ಅಂತ. ಅಂದ್ರೆ ಈ ಪ್ರಕೃತಿಯು ಧೀರರಿಂದ ಆಳಲ್ಪಡುತ್ತದೆ, ಧೈರ್ಯವಂತರಿಂದ ಆಳಲ್ಪಡುತ್ತದೆ ಅಂತ. ನೀವೆಲ್ಲರೂ ಆಪರೇಷನ್ ಸಿಂಧೂರ್ ಬಗ್ಗೆ ಕೇಳಿದ್ದೀರಾ ಅಲ್ವಾ? ಅಂತಹ ಸಂದರ್ಭದಲ್ಲಿ ನಮ್ಮ ಸೈನಿಕರೇನಾದ್ರೂ ತಮ್ಮ ಜೀವದ ಬಗ್ಗೆ, ತಮ್ಮ ಫ್ಯಾಮಿಲಿಯ ಬಗ್ಗೆ ಅಥವಾ ತಮ್ಮ ಸುಖ ಸಂತೋಷಗಳ ಬಗ್ಗೆ ಹೆದರಿ ಕೂತಿದ್ರೆ ಇವತ್ತು ಅಷ್ಟೊಂದು ಸಕ್ಸಸ್ಫುಲ್ ಆಪರೇಷನ್ ಆಗ್ತಿತ್ತ? ಅಥವಾ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರೇ ಆಗ್ಲಿ, ತಮ್ಮ ಜೀವವನ್ನ ತೆರದೆ ಸ್ವಾತಂತ್ರ್ಯಕ್ಕಾಗಿ ಹೋರಾಡ್ತೀನಿ ನಾನು ಅಂದಿದ್ದಿದ್ರೆ ಇವತ್ತು ನಾವು ಸ್ವತಂತ್ರರಾಗಿರ್ಲಿಕ್ಕೆ ಸಾಧ್ಯ ಆಗ್ತಿತ್ತ? ಖಂಡಿತ ಇಲ್ಲ. ಎಷ್ಟೋ ಸಲ ನಮ್ಮಲ್ಲಿ ಪ್ರತಿಭೆ ಇರುತ್ತೆ, ಚಾಣಾಕ್ಷತೆ ಇರುತ್ತೆ, ಚಾಕಚಕ್ಯತೆ ಇರುತ್ತೆ, ಜ್ಞಾನ ಇರುತ್ತೆ, ಆದ್ರೆ ಧೈರ್ಯ ಇರಲ್ಲ. ಧೈರ್ಯ ಇದ್ದಲ್ಲಿ ಎಷ್ಟೋ ನಿರ್ಧಾರಗಳನ್ನ ತಗೊಳ್ಳೋದ್ರಲ್ಲಿ ನಾವೆಲ್ಲರೂ ಸೋಲ್ತೀವಿ, ಎಷ್ಟೋ ಅವಕಾಶಗಳನ್ನ ಬಳಸಿಕೊಳ್ಳೋದ್ರಲ್ಲಿ ಸಹ ಸೋಲ್ತೀವಿ. ಹಾಗಾಗಿ ಅನೇಕ ಧರ್ಮದ ಲಕ್ಷಣಗಳಲ್ಲಿ ಮೊದಲನೇ ಲಕ್ಷಣ ಅಂದ್ರೆ ಧೈರ್ಯ. ನಾವೆಲ್ಲರೂ ಧೈರ್ಯವನ್ನ ರೂಢಿಸಿಕೊಳ್ಳೋಣ ಅನ್ನೋದೇ ಎರಡನೇ ಸಂದೇಶ. ಇನ್ನು ಮೂರನೇ ಸಂದೇಶ ಏನು ಅಂದ್ರೆ, ಹಿಂದಿಯಲ್ಲಿ ಒಂದು ಅದ್ಭುತವಾದ ಕವಿತೆ ಇದೆ. ಏನಂದ್ರೆ, ಲಹರೋ ಸೆ ಡರ್ಕರ್ ನೌಕಾ ಪಾರ್ ನಹಿ ಹೋತಿ, ಕೋಶಿಶ್ ಕರ್ನೆ ವಾಲೋ ಕೋ ಕಭಿ ಹಾರ್ ನಹಿ ಹೋತಿ ಅಂತ. ಅಂದ್ರೆ ಯಾವತ್ತು ನೌಕೆಯಾಗಲಿ ಹಡಗಾಗಲಿ ಅಲೆಗಳಿಗೆ ಹೆದರಿದ್ರೆ ದಡವನ್ನ ಸೇರ್ಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗೆ ನಾವು ಪ್ರಯತ್ನವನ್ನೇ ಪಡದೇ ಇದ್ರೆ ಪ್ರತಿಫಲವನ್ನ ಅನುಭವಿಸಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಪ್ರಯತ್ನ ಪಡಲೇಬೇಕು ನಾವು ಅನ್ನೋದು ಈ ಸಂದೇಶ. ಯಾಕಂದ್ರೆ ನಾವು ಸುಮಾರು ಹದಿನಾರನೇ ಶತಮಾನದಿಂದ ಇಪ್ಪತ್ತನೇ ಶತಮಾನದವರೆಗೆ ಯುರೋಪಿಯನ್ನರ, ಬ್ರಿಟಿಷರ ದಾಸ್ಯತ್ವದಲ್ಲಿದ್ವಿ. ಎರಡೇ ವರ್ಷಗಳ ನಂತರ ನಮ್ಮ ಭಾರತೀಯರು, ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರು ಇನ್ನು ಮುಂದೆ ನಾನು ಈ ಸ್ವಾತಂತ್ರ್ಯಕ್ಕಾಗಿ ಹೋರಾಡಲು ಸಾಧ್ಯವೇ ಇಲ್ಲ ಅಂತ ಕೈ ಚೆಲ್ಲಿ ಕುಳಿತಿದ್ರೆ ಬಹುಶಃ ನಾವು ಯಾವತ್ತೂ ಆ ಸ್ವಾತಂತ್ರ್ಯವನ್ನು ಇನ್ನು ಇಂದು ಅನುಭವಿಸಲಿಕ್ಕೆ ಸಾಧ್ಯ ಆಗ್ತಿರ್ಲಿಲ್ಲ. ಹಾಗಾಗಿ ಪ್ರಯತ್ನವೇ ಪ್ರತಿಫಲಕ್ಕೆ ಮೂಲ ಕಾರಣ. ನಾವೆಲ್ಲರೂ ಪ್ರಯತ್ನ ಪಡಬೇಕು. ಜೊತೆಗೆ ವಿವೇಕಾನಂದರು ಒಂದು ಮಾತು ಹೇಳ್ತಾರೆ, ಉತ್ತಿಷ್ಠತ ಜಾಗೃತ ಪ್ರಾಪ್ಯವಾನ್ ನಿರೋಧತ, ಏಳು ಎದ್ದೇಳು ಗುರಿ ಮುಟ್ಟುವವರೆಗೂ ನಿಲ್ಲು ನಿಲ್ಲದಿರು ಅಂತ. ಇನ್ನು ನಾಲ್ಕನೇ ಸಂದೇಶ ಏನು ಅಂದ್ರೆ, ಸ್ವಾಮಿ ವಿವೇಕಾನಂದರ ಒಂದು ಅದ್ಭುತ ಗೀತೆಯ ಒಂದು ಚರಣ. ನಿಜವನರಿತವರೆಲ್ಲೋ ಕೆಲವರು, ನಗುವರುಳಿದವರೆಲ್ಲರು, ನಿನ್ನ ಕಂಡರೆ ಹೇ ಮಹಾತ್ಮನೇ ಕುರುಡರೇನನು ಬಲ್ಲರು, ಗಣಿಸದವರನು ಹೋಗು ಮುಂದಕ್ಕೆ ನೀನು ಊರಿಂದೂರಿಗೆ, ಸೊಗವ ಬಯಸದೆ ಅಳಲಿಗಳು ಕದೆ ಕತ್ತಲಲ್ಲಿ ಸಂಚಾರಿಗೆ ಅಂತ. ನೀವು ಮಕ್ಕಳ, ನೀವೆಲ್ಲ ನಿಂತಿದ್ದೀರಲ್ಲ, ಪ್ರತಿಯೊಬ್ಬರು ನೀವು ಮಹಾತ್ಮರು. ಮಹಾತ್ಮರು ಅಂದ್ರೇನು? ಗ್ರೇಟ್ ಸೋಲ್. ನಿಮ್ಮ ಹತ್ರ ಅತಿಯಾದ ಅಂತಃಶಕ್ತಿ ಇರುತ್ತೆ. ನಿಮ್ಮ ಅಂತಃಸತ್ವ ಆಗ್ಲಿ, ನಿಮ್ಮ ಆಂತರ್ಯದ ಶಕ್ತಿ ಆಗ್ಲಿ ಎಲ್ಲರಿಗೂ ಗೊತ್ತಿರೋದಿಲ್ಲ. ನಿಮ್ಮವರಿಗೆ ಮಾತ್ರ ಗೊತ್ತಿರುತ್ತೆ ಅಥವಾ ಕೇವಲ ನಿಮ್ಮೊಬ್ಬರಿಗೆ ಮಾತ್ರ ತಿಳಿದಿರುತ್ತೆ. ಎಷ್ಟೋ ಜನ ನಿಮ್ಮನ್ನ ತಿರಸ್ಕರಿಸಬಹುದು, ಅಸಡ್ಡೆಯಿಂದ ನೋಡಬಹುದು, ಅಥವಾ ನಿಮ್ಮ ನಿಮ್ ಯಾವುದಕ್ಕೂ ಲಾಯಕ್ಕಿಲ್ಲ ಅಂತ ನಿಮ್ಮನ್ನ ಕಡೆಗಣಿಸಬಹುದು. ಆದರೆ ನಿಮಗೆ ನಿಮ್ಮ ಮೇಲೆ ನಂಬಿಕೆ ಇದ್ದರೆ ಈ ಪ್ರಪಂಚದಲ್ಲಿ ನಿಮ್ಮ ಅಂತಃಶಕ್ತಿಯನ್ನ ಯಾರೂ ತಡೆದು ನಿಲ್ಲಿಸಲಿಕ್ಕೆ ಸಾಧ್ಯ ಇಲ್ಲ. ಇದಕ್ಕೊಂದು ಅದ್ಭುತ ಉದಾಹರಣೆ ಅಂದ್ರೆ, ಬ್ರಿಟಿಷರು ತಮ್ಮ ಹೋಟೆಲ್ಗಳಲ್ಲಿ, ಬಂಗಲೆಗಳಲ್ಲಿ ಬೋರ್ಡ್ ಹಾಕಿರ್ತಾರೆ, "Indians and dogs are not allowed" ಅಂತ. ಅಂದ್ರೆ ಭಾರತೀಯರು ಮತ್ತು ನಾಯಿಗಳಿಗೆ ಪ್ರವೇಶವಿಲ್ಲ ಅಂತ. ಭಾರತ ಅದೇ ನನ್ನ ಶಕ್ತಿ, ಇಷ್ಟೇ ನನ್ನ ಶಕ್ತಿ ಅಂತ ನಂಬಿ ಕೂತಿದ್ದಿದ್ರೆ ಇವತ್ತು ಮಂಗಳ ಗ್ರಹಕ್ಕೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತಿತ್ತಾ? ಚಂದ್ರನ ಹತ್ರ ಹೋಗ್ಲಿಕ್ಕೆ ಸಾಧ್ಯ ಆಗ್ತಿತ್ತಾ? ಖಂಡಿತ ಇಲ್ಲ. ಆದ್ರೆ ಇವತ್ತು ಭಾರತ ಬ್ರಿಟಿಷರನ್ನೇ ಮೀರಿ ಪ್ರಪಂಚದಲ್ಲಿ ಫೋರ್ತ್ ಲಾರ್ಜೆಸ್ಟ್ ಎಕಾನಮಿ. ಅಂದ್ರೆ ನಮ್ಮ ಅಂತಃಶಕ್ತಿಯ ಮೇಲೆ ನಾವು ನಂಬಿದ್ರೆ ಏನನ್ನಾದರೂ ಸಾಧಿಸಬಹುದು ಅನ್ನೋದು ಭಾರತದ ಚಿತ್ರಣದಿಂದ ನಮಗೆ ತಿಳಿಯುತ್ತೆ. ಹಾಗಾಗಿ ಇದು ಈಗಿನ ಸಂದೇಶ. ಮುಂದಿನ ಸಂದೇಶ ಏನು ಅಂತ ಅಂದ್ರೆ, ಯೂನಿಟಿ ಇನ್ ಡೈವರ್ಸಿಟಿ. ವಸುದೈವ ಕುಟುಂಬಕಂ ಅಂತ ಇವತ್ತು ಪ್ರಪಂಚವೆಲ್ಲ ಫಾಲೋ ಮಾಡಲಿಕ್ಕೆ ಪ್ರಯತ್ನ ಪಡುತ್ತೆ. ಆದ್ರೆ ಭಾರತದಲ್ಲಿ ಆರಕ್ಕಿಂತ ಹೆಚ್ಚು ಮೇಜರ್ ಧರ್ಮಗಳಿದೆ, ಸಾವಿರದ ಆರುನೂರಕ್ಕಿಂತ ಹೆಚ್ಚು ಉಪಭಾಷೆಗಳಿವೆ, ಇಪ್ಪತ್ತೆರಡು ಸಂವಿಧಾನದಿಂದ ಗುರುತಿಸಲ್ಪಟ್ಟ ಭಾಷೆಗಳಿದಾವೆ. ಜೊತೆಗೆ ಸಾವಿರಾರು ಜಾತಿಗಳು, ಉಪಜಾತಿಗಳು, ಲಕ್ಷಾಂತರ ಖಾದ್ಯ, ವೇಷ ಭೂಷಣಗಳು, ಜೊತೆಗೆ ಕೋಟ್ಯಾಂತರ ವಿಚಾರಗಳು. ಇಷ್ಟೆಲ್ಲ ಇದ್ದರೂ ಕೂಡ ಭಾರತವನ್ನು ಮತ್ತೊಮ್ಮೆ ವಿಭಜಿಸೋಕೆ ಯಾರಿಂದಲೂ ಸಾಧ್ಯವಾಗಲಿಲ್ಲ. ಕುವೆಂಪು ಅವರು ಒಂದು ಅದ್ಭುತವಾದ ಮಾತನ್ನು ಹೇಳ್ತಾರೆ, ನೂರು ಮತಗಳ ಹೊಟ್ಟ ತೂರಿ ಎಲ್ಲ ತತ್ವದೆಲ್ಲೆ ಮೀರಿ ನಿರ್ದಿಗಂತವಾಗಿ ಏರು ಓ ನನ್ನ ಚೇತನ ಆಗು ನೀ ಅನಿಕೇತನ ಅಂತ. ಶಾಲೆ ಆಗಿರಬಹುದು, ಒಂದು ಸಾಮಾಜಿಕ ಚಟುವಟಿಕೆ ಆಗಿರಬಹುದು, ಇಂತಹ ಒಂದು ಏಕತೆಗೆ ಹೇಳಿ ಮಾಡಿಸಿದಂತಹ ಒಂದು ಸಮೂಹ ಮಾಧ್ಯಮ. ಹಾಗಾಗಿ ನಮ್ಮಲ್ಲಿ ಏನೇ ಭೇದ ಭಾವಗಳಲ್ಲಿ ಇರಲಿ, ಏನೇ ವಿಚಾರ ಭೇದಗಳಿರಲಿ, ನಾವೆಲ್ಲರೂ ಒಗ್ಗೂಡಬೇಕು. ಅದೇ ಈಗಿನ ಸಂದೇಶ. ಕೊನೆಯ ಸಂದೇಶ ಏನು ಅಂದ್ರೆ, ಎಲ್ಲಿಗೆ ಬಂತು ಸ್ವಾತಂತ್ರ್ಯ? ಯಾರಿಗೆ ಬಂತು ಸ್ವಾತಂತ್ರ್ಯ? ಇವತ್ತು ನಮ್ಮನ್ನ ಆಳ್ಲಿಕ್ಕೆ ಯಾರೂ ಇಲ್ಲ, ನಮ್ಮನ್ನ ಕಟ್ಟಿ ಹಾಕ್ಲಿಕ್ಕೆ ಬ್ರಿಟಿಷರಿಲ್ಲ. ಆದರೂ ಸಹ ನಾವು ಇವತ್ತು ನಮ್ಮ ಮನೆಗಳೊಳಗೆ, ನಮ್ಮ ಮೊಬೈಲ್ಗಳೊಳಗೆ ಕಟ್ಟಿ ಹಾಕೊಂಡಿದ್ದೀವಿ ಅಲ್ವಾ? ಶಾರ್ಟ್ಸ್ ನೋಡ್ತಾ ಇರ್ತೀವಿ, ರೀಲ್ಸ್ ನೋಡ್ತಾ ಇರ್ತೀವಿ, ಯೂಟ್ಯೂಬ್, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಒಂದ ಎರಡ. ನಮ್ಮ ಈಗಿನ ಯುವಕರನ್ನ, ಯುವ ಜನಾಂಗವನ್ನ, ಭಾರತೀಯರನ್ನ, ಪ್ರಪಂಚದಲ್ಲಿ ಎಲ್ಲರನ್ನೂ ಕೂಡ ಮತ್ತೆ ದಾಸ್ಯತ್ವಕ್ಕೆ ತಳ್ಳೋಕೆ ಆಧುನಿಕ ತಂತ್ರಜ್ಞಾನಕ್ಕೆ ಶಕ್ತಿ ಇದೆ. ಆದ್ರೆ ಆ ಶಕ್ತಿಯನ್ನ ನಮ್ಮ ಅಂತಃಶಕ್ತಿಯನ್ನು ಮೀರಿ ಬೆಳಿಲಿಕ್ಕೆ ಬಿಡಬಾರ್ದು. ಹಾಗಾಗಿ ನಾವು ನೀವೆಲ್ಲರೂ ಸಹ ಎಷ್ಟಾಗುತ್ತೆ ಅಷ್ಟು ಉತ್ತಮವಾದ ಉದ್ದೇಶದೊಂದಿಗೆ, ಉತ್ತಮವಾದ ಪ್ರಯತ್ನದೊಂದಿಗೆ, ಶ್ರದ್ಧೆ ನಿಷ್ಠೆಯೊಂದಿಗೆ ಹೋರಾಡಬೇಕು. ಪ್ರತಿದಿನ ಹೋರಾಡಬೇಕು. ನನ್ನನ್ನು, ನಿಮ್ಮನ್ನು, ನಮ್ಮ ಸಮಾಜವನ್ನು, ಜೊತೆಗೆ ನಮ್ಮ ದೇಶವನ್ನು ಒಂದು ಶೇಕಡ ಒಂದರಷ್ಟಾದ್ರೂ ನಮ್ಮಿಂದ ಏನಾದ್ರೂ ಕೊಡುಗೆ ಕೊಟ್ಟು ಹೋಗ್ಬೋದಾ ಅಂತ. ಯಾಕಂದ್ರೆ ನಮ್ಮ ದೇಶ ನಮ್ಮ ಹೆಮ್ಮೆ, ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ, ನಮ್ಮ ಭಾರತ ನಮ್ಮ ಭರವಸೆ. ಬೋಲೋ ಭಾರತ್ ಮಾತಾ ಕೀ! ವಂದೇ ವಂದೇ. ಧನ್ಯವಾದಗಳು. ಮತ್ತೊಮ್ಮೆ ತಮಗೆಲ್ಲರಿಗೂ ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಈ ಸ್ವಾತಂತ್ರ್ಯದ ಚಿಲುಮೆ, ಸ್ವಾತಂತ್ರ್ಯದ ಶಕ್ತಿ ಪ್ರತಿದಿನ ನಮ್ಮೆಲ್ಲರ ನರನಾಡಿಗಳಲ್ಲಿ ಹರಿದಾಡಲಿ ಅಂತ ಹೇಳ್ತಾ ನಾನು ನಿಮ್ಮೆಲ್ಲರಿಗೂ ಈ ಒಂದು ಸ್ವಾತಂತ್ರ್ಯೋತ್ಸವಕ್ಕೆ ಮತ್ತೊಮ್ಮೆ ಶುಭಾಶಯಗಳನ್ನು ಹಾಗೂ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಸಂದೇಶವನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅದ್ಭುತವಾಗಿ ನೀಡಿದಂತಹ ಮಾನ್ಯ ತಹಶೀಲ್ದಾರರಾದ ಕಾವ್ಯ ಮೇಡಮ್ ಅವರವರಿಗೆ ಧನ್ಯವಾದಗಳು. ಇದೀಗ ಆರಕ್ಷಕ ಠಾಣೆಯ ಉಪನಿರೀಕ್ಷಕರಾದ ಶ್ರೀಯುತ ಚಂದ್ರಶೇಖರ್ ಸರ್ ಅವರ ಸಾರಥ್ಯದಲ್ಲಿ ಪಥಸಂಚಲನ.
Parade! Stop! Up! Parade! What is the ready? Right turn!
ಸ್ವಾತಂತ್ರ್ಯ ದಿನಾಚರಣೆಯನ್ನ ಬಹಳ ವಿಜೃಂಭಣೆಯಿಂದ ಆಚರಿಸ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಕಳಸ ತಾಲೂಕಿನಲ್ಲಿ ಈ ದಿನ ಶಾಲಾವರಣದಲ್ಲಿ ಧ್ವಜಾರೋಹಣ ನೆರವೇರಿಸಿ ಧ್ವಜ ಸಂದೇಶವನ್ನು ಪಡೆದು ಬಿಟ್ಟು ಇದೀಗ ಆರಕ್ಷಕ ಠಾಣಾ ಕಳಸ ಅವರ ನೇತೃತ್ವದಲ್ಲಿ
Parade! Please relax.
ಕಳಸ ತಾಲೂಕಿನ ಆರಕ್ಷಕ ಠಾಣಾ ಸಿಬ್ಬಂದಿಯವರಿಂದ ಮೊದಲಿಗೆ ಪಥಸಂಚಲನದ ಚಾಲನೆ ನಡೀತಾ ಇದೆ. ಚಂದ್ರಶೇಖರ್ ಸರ್ ಅವರು ಉಪನಿರೀಕ್ಷಕರವರ ನೇತೃತ್ವದಲ್ಲಿ. ಈ ಪಥಸಂಚಲನದಲ್ಲಿ ಕಳಸ ತಾಲೂಕಿನ ಕಳಸ ನಗರದ ವಿವಿಧ ಶಾಲಾ ತಂಡಗಳ ಸ್ಕೌಟ್ಸ್, ಗೈಡ್ಸ್ ಮತ್ತು ಶಾಲಾ ವಿದ್ಯಾರ್ಥಿಗಳ ನಾಯಕತ್ವದಲ್ಲಿ ಪಥಸಂಚಲನ ಅತ್ಯಂತ ವ್ಯವಸ್ಥಿತವಾಗಿ ಗೌರವಪೂರ್ವಕವಾಗಿ ನಡೀತಾ ಇದೆ. ಈ ತಂಡಗಳು ಕೆಪಿಎಸ್ ಕಳಸ ಶಾಲೆಯ ತಂಡ ಹಾಗೂ ಪ್ರಬೋಧಿನಿ ಶಾಲೆ, ಅಂಬೇಡ್ಕರ್ ಶಾಲೆ, ಪ್ರಥಮ ದರ್ಜೆ ಕಾಲೇಜು ಹಾಗೂ ಎಎಂ ಶಾಲಾ ತಂಡಗಳು ಈ ಪಥಸಂಚಲನದಲ್ಲಿ ಮುಂಚೂಣಿಯಲ್ಲಿ ಭಾಗವಹಿಸ್ತಾ ಇದ್ದಾವೆ. ಎಲ್ಲರೂ ಸಹ ಮಾನ್ಯ ತಹಶೀಲ್ದಾರ್ ಅವರು ಹಾಗೂ ಗಣ್ಯಾತಿ ಗಣ್ಯರ ಸಮ್ಮುಖದಲ್ಲಿ ತಮ್ಮ ತಂಡಗಳ ಪರಿಚಯ ಹಾಗೂ ಗೌರವವನ್ನ ಮಾಡ್ತಾ ಇದ್ದಾರೆ. ಈ ಪಥಸಂಚಲನದೊಂದಿಗೆ ಹಾಗೆ ಪಥಸಂಚಲನದ ತಂಡಗಳು ನಿರ್ಗಮಿಸಿದ ಶಾಲಾ ವಿದ್ಯಾರ್ಥಿಗಳ ಹಿಂಬದಿಯಲ್ಲಿ ನಿಲ್ಲಬೇಕಾಗಿ ಕೇಳ್ಕೊಳ್ತೇನೆ. ಕಳೆದ ಎರಡು ಮೂರು ದಿನಗಳಿಂದ ಪೊಲೀಸ್ ಸಬ್ ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ಈ ತಂಡಗಳಿಗೆ ಕವಾಯತು ತರಬೇತಿ ನಡೆದು ಅತ್ಯಂತ ಶಿಸ್ತುಬದ್ಧವಾಗಿ ವ್ಯವಸ್ಥಿತವಾಗಿ ಈ ದಿನ ಪಥಸಂಚಲನ ಕಾರ್ಯಕ್ರಮ ಈ ಪಥ ಪಥಸಂಚಲನವನ್ನು ಅತ್ಯಂತ ವ್ಯವಸ್ಥಿತವಾಗಿ ನಿರ್ವಹಿಸಿಕೊಟ್ಟಂತ ಎಲ್ಲರಿಗೂ ಸಹ ಅನಂತ ಅನಂತ ಧನ್ಯವಾದಗಳನ್ನು ತಿಳಿಸ್ತೇನೆ. ಇದೀಗ ವೇದಿಕೆಗೆ ಗಣ್ಯರನ್ನ ಸ್ವಾಗತಿಸಲಿದ್ದಾರೆ ಶ್ರೀಮತಿ ಸರಿತಾ ಮೇಡಮ್ ಅವರು.
ಕಾರ್ಯಕ್ರಮಕ್ಕೆ ಆಗಮಿಸಿದ ಎಲ್ಲ ಆತ್ಮೀಯ ಸಜ್ಜನ ಬಂಧುಗಳನ್ನು ಹೃದಯ ತುಂಬಿ ಸ್ವಾಗತಿಸೋಣ. ಗೌರವ ಘನ ಉಪಸ್ಥಿತಿ ಶ್ರೀ ಕೆ ಜೆ ಜಾರ್ಜ್, ಮಾನ್ಯ ಇಂಧನ ಸಚಿವರು, ಕರ್ನಾಟಕ ಸರ್ಕಾರ, ಮಾನ್ಯ ಜಿಲ್ಲಾ ಉಸ್ತುವಾರಿ ಪೂರ್ವಕ ಸ್ವಾಗತವನ್ನು ಬಯಸುತ್ತಿದ್ದೇನೆ. ಗೌರವಾನ್ವಿತ ಉಪಸ್ಥಿತಿ ಶ್ರೀ ಎಂ ಕೆ ಪ್ರಾಣೇಶ್, ಮಾನ್ಯ ಉಪಸಭಾಪತಿಗಳು, ಕರ್ನಾಟಕ ವಿಧಾನ ಪರಿಷತ್, ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ನಿಗಮ, ಬೆಂಗಳೂರು, ಮಾನ್ಯ ಶಾಸಕರು, ಶೃಂಗೇರಿ ವಿಧಾನಸಭಾ ಕ್ಷೇತ್ರ. ಡಾಕ್ಟರ್ ಆರತಿ ಕೃಷ್ಣ, ಮಾನ್ಯ ಉಪಾಧ್ಯಕ್ಷರು, ಅನಿವಾಸಿ
ಆಡಿಟೋರಿಯಂನಲ್ಲಿ ತಮ್ಮ ಮಕ್ಕಳನ್ನ ಕರೆದುಕೊಂಡು ಬಿಟ್ಟು ಅಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬೇಕಾಗಿ ಕೇಳ್ಕೊಳ್ತೇನೆ. ರಾಷ್ಟ್ರದ ನಾಯಕರಿಗೆ ಪುಷ್ಪಾರ್ಚನೆಯನ್ನ ನೆರವೇರಿಸ್ತಾ ಇದ್ದಾರೆ ನಮ್ಮ ಗಣ್ಯರಿಂದ.
ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಈ ಶಾಲಾ ಆವರಣದಲ್ಲಿ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟು
ವಿದ್ಯಾರ್ಥಿಗಳಲ್ಲಿ ಒಂದು ಸೂಚನೆ, ದಯವಿಟ್ಟು ಕೆಪಿಎಸ್ ಶಾಲೆ ವಿದ್ಯಾರ್ಥಿಗಳು ಛತ್ರಿ ಇದ್ದರೆ ದಯವಿಟ್ಟು ಸ್ವಲ್ಪ ಕ್ರೀಡಾಂಗಣದಲ್ಲೇ ಇರಿ, ಒಳಗಡೆ ರಶ್ ಆಗೋದು ಬೇಡ, ಸ್ವಲ್ಪ ನಿಧಾನವಾಗಿ ಒಳಗಡೆ ಹೋಗಿ ಫಲಹಾರದ ವ್ಯವಸ್ಥೆ.
ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ನೆರವೇರಿಸಿಕೊಟ್ಟಂತಹ ನಮ್ಮ ಕಳಸ ತಾಲೂಕಿನ ತಹಶೀಲ್ದಾರ್ ಹಾಗೂ ದಂಡಾಧಿಕಾರಿಗಳು ಹಾಗೂ ಹಬ್ಬ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ಅಧ್ಯಕ್ಷರಾದ ಶ್ರೀಮತಿ ಕಾವ್ಯ ಮೇಡಮ್ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ವೇದಿಕೆ
ಎಲ್ಲ ಗಣ್ಯ ವ್ಯಕ್ತಿಗಳಿಗೂ ಹಾಗೂ ಪ್ರೀತಿಯ ಮಕ್ಕಳಿಗೂ ಹಾಗೂ ಸಾರ್ವಜನಿಕ ಬಂಧುಗಳಿಗೂ ಎಪ್ಪತ್ತೊಂಬತ್ತು ಎಪ್ಪತ್ತೊಂಬತ್ತನೆಯ ಸ್ವಾತಂತ್ರ್ಯ ದಿನಾಚರಣೆಯ ಶುಭಾಶಯಗಳನ್ನು ಕೋರ್ತಾ ನನ್ನ ಮಾತು ಮುಗಿಸ್ತೇನೆ.